ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆ. ನಾನು ಮೇಘನಾ ಲೋಕೇಶ್. ನಡೆದಾಡುವ ದೇವರು ಜಗತ್ತಿನ ಎಲ್ಲಾ ಸಮುದಾಯದ ಆರಾಧ್ಯ ದೈವ ಭಾರತ ರತ್ನ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಐದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವು ಜನವರಿ ಇಪ್ಪತ್ತೈದರಂದು ಬಾಳುಪೇಟೆಯಲ್ಲಿ ವಿಜೃಂಭಣೆಯಿಂದ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲಾ ಸಮುದಾಯದ ನಾಗರಿಕ ಬಂಧುಗಳು ಆಗಮಿಸಿ ಸ್ವಾಮೀಜಿಯವರ ಪುಣ್ಯಸ್ಮರಣೆಯಲ್ಲಿ ಭಾಗವಹಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಎಡ್ಡಳ್ಳಿ ಆರ್ ಮಂಜುನಾಥ್ ತಿಳಿಸಿದರು.
ಎಲ್ಲ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಸಂಘಟನೆಯ ಸ್ನೇಹ ಬಳಗದ ಪರವಾಗಿ ಎಲ್ಲರಲ್ಲೂ ಸ್ವಾಗತವನ್ನು ಬಯಸುತ್ತೇವೆ.
ಮಂಗಳವಾರ ಸಕಲೇಶಪುರ ಪಟ್ಟಣದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ದೇವಿರಮ್ಮ ದೇವಸ್ಥಾನದಿಂದ ಸ್ವಾಮೀಜಿಯವರ ಭಾವಚಿತ್ರದೊಂದಿಗೆ ಬಾಳುಪೇಟೆಯ ರಾಜಬೀದಿಯಲ್ಲಿ ನೂರ ಒಂದು ಪೂರ್ಣ ಕುಂಭಗಳ ಜೊತೆ ಕಲಾ ತಂಡಗಳೊಂದಿಗೆ ಸಿದ್ದಣ್ಣಯ್ಯ ಶಾಲಾ ಆವರಣದಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರಲಾಗುವುದು. ನಂತರ ಪ್ರತಿ ವರ್ಷದಂತೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಸ್ವಾಮೀಜಿಯ ಭಕ್ತರು ರಕ್ತದಾನ ಮಾಡಲಿದ್ದಾರೆ. ಹೊಸದಾಗಿ ನೇತ್ರದಾನ ಶಿಬಿರವೂ ಕೂಡ ನಡೆಯಲಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಹಿಸಲಿದ್ದು, ಸಕಲೇಶಪುರದ ಸಂಕ್ಲಾಪುರದ ಧರ್ಮೇಂದ್ರ ಮಹಾಸ್ವಾಮಿಗಳು, ಕಿರಿಕೋಡ್ಲಿ ಮಠದ ಸದಾಶಿವ ಸ್ವಾಮಿಗಳು, ಕೊಡ್ಲಿಪೇಟೆಯ ಮಹಾಂತ ಸ್ವಾಮಿಗಳು, ತಣ್ಣೀರು ಮಠದ ವಿಜಯಕುಮಾರ್ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಸಕಲೇಶಪುರ ತಾಲೂಕಿನ ಎಲ್ಲ ಮಹಾಜನತೆ ಆಗಮಿಸುವ ಮೂಲಕ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಎಂದರು. ಪತ್ರಕರ್ತರಾದ ಪ್ರದೀಪ್ ಬಾಳುಪೇಟೆ ಮಾತನಾಡಿ, ಸ್ವಾಮೀಜಿಯವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಸುಮಾರು ಹದಿನೈದು ಮಂದಿಗೆ ಬಾಳುಪೇಟೆಯ ಯುವಕರ ತಂಡದ ವತಿಯಿಂದ ಸಿದ್ಧಗಂಗಾ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲಾ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಪಿ ಚಂದ್ರಶೇಖರ್, ಸಿಂಗಪ್ಪ, ಯಶವಂತ್ ಹಾಜರಿದ್ದರು.
ಪತ್ರಕರ್ತ ಮಿತ್ರರಿಗೆ ಬೆಳಗಿನ ಶುಭೋದಯಗಳು. ಏನು ಬಾಳುಪೇಟೆಯಲ್ಲಿ ಪ್ರತಿ ವರ್ಷದಂತೆ ಆ, ನಮ್ಮ ನಿಮ್ಮ ನಡುವೆ ನಡೆದಾಡಿದ ದೇವರು, ನಮ್ಮೊಳಗಿನ ಭಾರತ ರತ್ನ, ಜಗತ್ತಿನ ಎಲ್ಲ ಸಮುದಾಯದ ಆರಾಧ್ಯ ದೈವ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಐದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಬಾಳುಪೇಟೆಯಲ್ಲಿ ಜರುಗ್ತಾ ಇದೆ. ವಿಶೇಷವಾಗಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ದೇವಿರಮ್ಮ ದೇವಸ್ಥಾನದಿಂದ ಆ, ಕಲಾ ತಂಡಗಳೊಂದಿಗೆ ಶ್ರೀಗಳವರ ಭಾವಚಿತ್ರದ ಜೊತೆ ಬಾಳುಪೇಟೆಯ ರಾಜಬೀದಿಯಲ್ಲಿ ಆ, ನೂರ ಒಂದು ಪೂರ್ಣ ಕುಂಭಗಳ ಜೊತೆ ಆ, ಸಿದ್ದಣ್ಣಯ್ಯ ಪ್ರೌಢಶಾಲೆ ಆವರಣದಲ್ಲಿ ನಡೀತಕ್ಕಂಥ ಧಾರ್ಮಿಕ ಸಮಾರಂಭಕ್ಕೆ ಆ, ವಿಜೃಂಭಣೆಯಿಂದ ಆ, ವಿಶೇಷವಾಗಿ ಏನು ಕಲಾ ತಂಡಗಳೊಂದಿಗೆ ಆ, ಭಾವಚಿತ್ರದ ಮೆರವಣಿಗೆ ನಡೆಯುತ್ತೆ. ಅಲ್ಲಿ ಆ, ಮೊದಲಿಗೆ ರಕ್ತದಾನದ ಶಿಬಿರ ಪ್ರತಿ ವರ್ಷದಂತೆ ಇನ್ನೂರೈವತ್ತಕ್ಕೂ ಹೆಚ್ಚು ಯೂನಿಟ್ ರಕ್ತದಾನ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಅದ್ರ ಜೊತೆ ಈ ಬಾರಿ ಹೊಸದಾಗಿ ಏನು ನೇತ್ರ ತಪಾಸಣಾ ಶಿಬಿರವನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪರಮ ಪೂಜ್ಯರಾದಂತಹ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂತ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ, ಜೊತೆಗೆ ನಮ್ಮ ಸಕಲೇಶಪುರ ತಾಲೂಕಿನ ಏನು ಸಂಕಲಾಪುರ ಮಠದ ಧರ್ಮರಾಜೇಂದ್ರ ಮಹಾಸ್ವಾಮಿಗಳು, ಕಲ್ಮಠದ ಮಹಾಂತ ಸ್ವಾಮಿಗಳು, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮಿಗಳು ಮತ್ತೆ ತಣ್ಣೀರಳ್ಳಿ ಮಠದ ವಿಜಯಕುಮಾರ ಸ್ವಾಮೀಜಿಯವರ ಏನು ಉಪಸ್ಥಿತಿಯಲ್ಲಿ ಒಂದು ಧಾರ್ಮಿಕ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಹಲವಾರು ಜನ ಗಣ್ಯರಿಗೆ ಒಂದು ಗೌರವ ಪುರಸ್ಕಾರ ಕೂಡ ಜರುಗಲಿದೆ. ಜೊತೆಗೆ ವಿಶೇಷ ಅಂದ್ರೆ ಏನು ಪ್ರತಿ ವರ್ಷದಂತೆ ದಾಸೋಹಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿ ಅಂದ್ರೆ ದಾಸೋಹ ಅಂತೇಳಿ ನಾಲ್ಕರಿಂದ ಐದು ಸಾವಿರ ಜನರಿಗೆ ಬಹಳ ಅಚ್ಚುಕಟ್ಟಾಗಿ ದಾಸೋಹದ ವ್ಯವಸ್ಥೆ ಕೂಡ ನೆರವೇರುತ್ತೆ. ಈ ಕಾರ್ಯಕ್ರಮಗಳನ್ನೆಲ್ಲ ಕೂಡ ನಮ್ಮ ಬಾಳುಪೇಟೆಯ ಸ್ನೇಹ ಬಳಗ ಅಂತ ನಿಜವಾಗ್ಲೂ ಇದೊಂದು ಬಹಳ ವಿಶೇಷವಾದ ಒಂದು ಆ ತಂಡ. ಈ ತಂಡದಲ್ಲಿ ಯಾರು ಕೂಡ ಅಧ್ಯಕ್ಷ ಆಗ್ಲಿ ಕಾರ್ಯದರ್ಶಿ ಆಗ್ಲಿ ಯಾರು ಇಲ್ಲ. ಆ ಇದು ಒಂದು ಎಲ್ಲ ಸಮಗ್ರವಾಗಿ ಇಲ್ಲಿ ಬಂದು ಕೈ ಜೋಡಿಸ್ತಕ್ಕಂತ ಪ್ರತಿಯೊಬ್ಬ ಯುವಕ ಅಥವಾ ಹಿರಿಯರಿರ್ಬೋದು, ಮಹಿಳೆಯರಿರ್ಬೋದು, ಅವರ ಅಧ್ಯಕ್ಷರನ್ನ ಮನೋಭಾವದಿಂದ ಆ ಶಿವಕುಮಾರ ಸ್ವಾಮೀಜಿಯವರ ವಿಶೇಷ ಅವರ ಮೇಲಿರ್ತಕ್ಕಂಥ ಗೌರವದಿಂದ ಎಲ್ಲರೂ ಕೂಡ ಬಂದು ತನು ಮನ ಧನ ಸಹಕಾರಗಳಿಂದ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಯುತ್ತೆ. ಆ ಇದರಲ್ಲಿ ಆ ನಾಲ್ಕರಿಂದ ಐದು ಸಾವಿರ ಜನರಿಗೆ ದಾಸೋಹ ಅಂದ್ರೆ ನೀವು ನೋಡ್ಬೇಕು ಬಾಲಪೇಟೆನಲ್ಲಿ ಬಂದು ಇಂಥ ಒಂದು ಸುಂದರ ಕಾರ್ಯಕ್ರಮಕ್ಕೆ ಸಕಲೇಶಪುರ ತಾಲೂಕು, ಆಲೂರು ತಾಲೂಕು, ಹಾಸನ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರು ಕೂಡ ಬಂದು ಆ ಸ್ವಾಮೀಜಿಯವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾವು ಕೈ ಮುಗಿದು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಪತ್ರಕರ್ತರಿಗೂ ಕೂಡ ತಾವೆಲ್ಲ ಕೂಡ ಬಂದು ಆಗಮಿಸಿ ಒಂದು ವರದಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲೂ ಕೂಡ ಕೇಳ್ಕೊಂತ ಇದ್ದೀನಿ.
ಮಿತ್ರರೇ, ಇನ್ನು ತಾಲೂಕಿನ ಬಾಗಲಕೋಟೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಡೆದಾಡುವ ದೇವರು ತ್ರಿವಿಧ ದಾಸೋಹಿಗಳಾದಂತಹ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಐದನೇ ವರ್ಷದ ಪುಣ್ಯ ಸಂಸ್ಮರಣೆ ಕಾರ್ಯಕ್ರಮ ಜರುಗುತ್ತಿದೆ. ವಿಶೇಷವಾಗಿ ನಾಲ್ಕು ವರ್ಷನೂ ಕೂಡ ಯಶಸ್ವಿಯಾಗಿ ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ಬಂದಿದ್ದೀವಿ. ಪ್ರತಿ ವರ್ಷನೂ ಕೂಡ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಂತ ಗಣ್ಯರನ್ನ ಈ ಒಂದು ಕಾರ್ಯಕ್ರಮದಿಂದ ಆಹ್ವಾನಿಸಿ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಬಾಗಲಕೋಟೆ ಯುವಕರ ತಂಡ ನಡೆಸಿಕೊಂಡು ಬಂದಿದೆ. ಈ ವರ್ಷನೂ ಕೂಡ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಿದ್ದಾರೆ. ಹಾಗೆ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತ ಗಣ್ಯರಿಗೆ ಕೂಡ ಸುಮಾರು ಹತ್ತರಿಂದ ಹದಿನೈದು ಗಣ್ಯರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಇದೆ. ಎಲ್ಲ ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸರ್ವ ಸಮಾಜದ ಬಾಂಧವರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ.